ಸೊಕ್ಕಿನ ಶ್ರೀಮಂತ ಊರಿಗೆ ದಾನ ಧರ್ಮ ಮಾಡಲಿಲ್ಲ ಯಾರಿಗೆ, ಸೊಕ್ಕಿನ ಶ್ರೀಮಂತ ಊರಿಗೆ ದಾನ ಧರ್ಮ ಮಾಡಲಿಲ್ಲ ಯಾರಿಗೆ, ಮೂರ್ಮಳ ಕುಣಿಯಾಗ ಮಣ್ಣು ಹಾಕರಿ ಇವನ ಮಾರಿಗೆ, ಇವನ ಮಾರಿಗೆ. ಬಡವರ ಹೊಟ್ಟಿ ಮೇಲೆ ಕಾಲ ಕೊಟ್ಟ ಶ್ರೀಮಂತ ಆದ ಊರಿಗೆ ರಾಜಕೀಯ ಗುಂಗ ಹೊಕ್ಕೈತ್ರಿ ಇವಂಗ ನಿಂತಾನ ಇಲೆಕ್ಷನಿಗೆ. ಏಣ ಬಡವರ ಹೊಟ್ಟಿ ಮೇಲೆ ಕಾಲ ಕೊಟ್ಟ ಶ್ರೀಮಂತ ಆದ ಊರಿಗೆ ರಾಜಕೀಯ ಗುಂಗ ಹಿಡ್ದೈತ್ರಿ ಇವಂಗ ನಿಂತಾನ ಇಲೆಕ್ಷನಿಗೆ. ಇವನ್ ಗುರ್ತು ತ್ವಾಳರಿ ಸೊಕ್ಕಿನ ಶ್ರೀಮಂತ ಊರಿಗೆ ದಾನ ಧರ್ಮ ಮಾಡಿಲ್ಲ ಯಾರಿಗೆ, ಮೂರ್ಮಳ ಕುಣಿಯಾಗ ಮಣ್ಣು ಹಾಕರಿಲ್ಲ ಇವನ ಮಾರಿಗೆ, ಇವನ ಮಾರಿಗೆ.